ಒಂದು ಸಿಂಗಲ್ ಆಗ್ಬಿಟ್ಟತೆ, ಇನ್ನೊಂದು ಹಾಕ್ಯಬೇಕಾಗಿತ್ತು. ಅದನ್ನ ಬಲ್ಬ್ ತಕೊಬಂದು ಇಟ್ಟಿದ್ನಿ, ಹಾಕ್ಯಂಬಕ್ ನೋಡಿ. ಹೋಗಿ ಹಾಕ್ಬೇಕು ಗುರು. Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ
ಸ್ವಾಗತಂ ಸುಸ್ವಾಗತ.
ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ರಾತ್ರಿ ಇಲ್ಲೇ ಬಂದಿದ್ದೆ, 1 ಗಂಟೆ ಆಗಿತ್ತು ಅದಾನಿ ಫ್ಯಾಕ್ಟ್ರಿಗೆ ಬರೋಷ್ಟೊತ್ತಿಗೆ. ಬಂದು ಊಟ ಗೀಟ ಮಾಡಿ ಮಕ್ಕೊಂಡಿದ್ದೆ. ಗಾಡಿ ಅಡ್ಡ ಇತ್ತು, ಸೈಡ್ಗೆ ಹಾಕಿಸಿದ್ರು. ಸೈಡ್ಗೆ ಹಾಕ್ಸಿ ಆಮೇಲೆ ಕರಿತೀವಿ ಅಂದರು. ಇಲ್ಲಿ ತಿಂಡಿನೂ ಬಂದಿತ್ತು, ತಿಂಡಿ ತಿಂದೆ. ಇವಾಗೇನು ಶೋ ಗಿಡ ಕಟ್ಬೇಕಷ್ಟೇ ಹೊರಗೆ. ನಾಲ್ಕು ತಕ್ಕ ಬಂದಿದ್ನಿ. ಫಸ್ಟು ನೋಡಿ, ಕ್ಯಾಬಿನ್ ಮೇಲೆ ಎರಡು, ಮುಂದೆ ಎರಡು ಕಟ್ಟೋದು. ಕ್ಯಾಬಿನ್ ಮೇಲೆ ಇದ್ದಾವೆ, ಅವನು ತೆಗೆದು ಬಿಸಾಕಿ ಬೇರೆದು ಕಟ್ಟೋದು. ಯಾಕೋ ಸೆಕ್ಯೂರಿಟಿ ಬರ್ತದನ್ ಗುರು, ಒಳಗೆ ಕರಿತಾನೆ ನಮ್ಮ ಮೋಸ್ಟ್ಲಿ, ಗೊತ್ತಿಲ್ಲ. ಕರೆದ್ರೆ ಚೆನ್ನಾಗೈತೆ, ಬೇಗ ಖಾಲಿ ಹಾಕಿ ಖಾಲಿ ಮಾಡಿ ಲೋಡ್ ಮಾಡ್ಬೋದು. ನಮ್ಮ ತಮ್ಮ ಯಾಕೋ ಫೋನ್ ಎತ್ತಂಗಿಲ್ಲ, ಅಭಿಷೇಕ. ನನ್ನ ಕಡೆನೇ ಬಂದ ಗುರು ಸೆಕ್ಯೂರಿಟಿ. ಬನ್ನಿ ಹೋಗೋಣ ಗಾಡಿ ತಕ್ಕೊಂಡು. ಗುರು ಇವಾಗ ಖಾಲಿ ಮಾಡ್ಕೊಂಡು ಹೊರಗೆ ಬಂದೆ ನೋಡಿ, 3 ಗಂಟೆ ಆಯ್ತು. ನಾನು ಹೋಗಕ್ಕೂ ಮಳೆನೂ ಸ್ಟಾರ್ಟ್ ಆಯ್ತು ಒಳಗೆ. ಮತ್ತೇನು ಮಾಡೋದು ಅಂತೇಳಿ ಸುಮ್ಮನೆ 1.5 ಗಂಟೆ ವೆಯ್ಟ್ ಮಾಡಿದ್ವಿ. ನಾನು ಟಾರ್ಪಲ್ ಬಿಚ್ಚೋಷ್ಟೊತ್ತಿಗೆ ಅವ್ರದ್ದು ಊಟದ ಟೈಮ್ ಆಯ್ತು. ಊಟ ಮಾಡ್ಕೊಬಂದು ಖಾಲಿ ಮಾಡ್ದೆ ಒಂದು 3 ಗಂಟೆಗೆ. 3:30 ಆಯ್ತು ಹೊರಗೆ ಬರೋಷ್ಟೊತ್ತಿಗೆ. ಸಾಣಿಕೇರಿಗೆ ಲೋಡ್ ಮಾಡೋಣ ಅಂದರೆ ಇವತ್ತಿಲ್ಲ ನಾಳೆ ಲೋಡ್ ಅಂದರು. ಸರಿ ಬೆಳಗ್ಗೆನೆ ಮಾಡೋಣ ತಗೋ ಅಂತೇಳಿ ಪಾರ್ಕಿಂಗ್ ಹೋಗ್ತಾ ಇದೀನಿ ನೋಡಿ. ಡೀಸೆಲ್ ಖಾಲಿ ಆಗಿ ಬಂದ್ಬಿಟ್ಟತೆ. ಲೋಡ್ ಮಾಡ್ಕೊಂಬರಕ್ಕೆ ಹಾಕ್ಸ್ಕೊಂಡು ಹೋಗ್ಬೇಕು. ನಮ್ಮ ಟ್ರಾನ್ಸ್ಪೋರ್ಟ್ನವ್ರಿಗೆ ಹೇಳಿದ್ನ ಹಾಕ್ಸಿ ಅಂತೇಳಿ, ಹಾಕ್ಸ್ತಾರೆ ನೋಡಿ. ಗಿಡ ಅಲ್ಲಿದಾವೆ ಇಲ್ಲಿದಾವೆ. ಇವಾಗ ಹಾಗೆ ಬಾಡಿಗೆ ಬಿದ್ದರೆ ಟಾರ್ಪಲ್ ಎಲ್ಲ ಕಟ್ಬೇಕು, ಅಲ್ಲ ಕಟ್ಟೋದಂತ ಮಡ್ಚಿಕ್ಬೇಕು. ಫುಲ್ ಗಲೀಜು ಆಗ್ಬಿಟ್ಟಿದ್ದೀನಿ ಗುರು. ಅದನ್ನೆಲ್ಲ ಕ್ಲೀನಾಗಿ ಇಕ್ಕಿ ಸ್ನಾನ ಮಾಡಕ್ಕೆ ಹೋಗ್ಬೇಕು ಫಸ್ಟು. ಬನ್ನಿ ಪಾರ್ಕಿಂಗ್ ಹೋಗ್ಬಿಡೋಣ ಒಂದೇ ಸಲ ಡೀಸೆಲ್ ಹಾಕ್ಸ್ಕೊಂಡು. ಗುರು ಇವಾಗ ನೋಡಿ ಹೆಂಗೆ ಕಾಣ್ತಿದೆ, ಮೊದ್ಲಿದ್ದವಕ್ಕೂ ಇವಾಗಿದ್ದವಕ್ಕೂ. ಈ ಕಡೆ ಕೆಳಗಿರೋ ಮಿರರ್ಗೆ ಒಂಚೂರು ತಂತಿ ತಗೊಂಡು ಕಟಿಂಗ್ ಪ್ಲೇಯರ್ನಾಗ ಟೈಟ್ ಮಾಡಿದ್ರೆ ಸರಿ ಹೋಗ್ತತೆ. ನೋಡಿ ಇವಾಗ ಹೆಂಗೆ ಕಾಣ್ತಿದೆ, ಇವಾಗ ಚೆನ್ನಾಗಿ ಕಾಣ್ತಿದೆ. ತಾಡ್ಪಲೆಲ್ಲ ಎತ್ತಿಟ್ಟೆ, ಎಲ್ಲ ಎತ್ತಿಟ್ಟು ಸ್ನಾನ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ ನೋಡಿ. ಬಟ್ಟೆ ತಗೊಂಡು ಟೈಮ್ ಆಗಿಬಿಡ್ತು. ಸ್ನಾನ ಗೀನ ಮಾಡ್ಕೊಂಡು ಒಂದೇ ಸಲ ರಾತ್ರಿ ಊಟ ಮಾಡ್ಕೊಂಡು ಬರೋದೆ, ಇಲ್ಲಾಂದರೆ ಪಾರ್ಸಲ್ ತಗೊಂಬರೋದು ಗುರು. ಇದು ಯಾವುದೋ RNS ಎಲ್ಲೋ ನೋಡಿದ್ದೀನಿ, ಬೆಳಗಾಂ ಗಾಡಿ ಆಗೈತೆ. ಬೆಳಗಾಂ ಅಲ್ಲ 20 ಇಲ್ಲದೆ ಮಂಗಳೂರು ಗಾಡಿನೇ, ಉಡುಪಿದು.
ಪಾರ್ಕಿಂಗ್ನಾಗ ಫುಲ್ ಗಾಡಿ ಇದಾವೆ. ನಮ್ದು ಇವತ್ತು ಲೋಡ್ ಆಗೋದು, ನಮ್ದು ಇವತ್ತೇ ಲೋಡ್ ಆಗೋದು. ನಮ್ಮ ಶಿಷ್ಯನಿಗೋಸ್ಕರ ಕಾದಿದ್ದು, ಅಭಿಷೇಕಗೋಸ್ಕರನೇ. ನಾಳೆ ಲೋಡ್ ಮಾಡಿದ್ರೆ ಅಂತೇಳಿ. ಸಾಣಿಕೇರಿಗೆ ಅಷ್ಟಕ್ಕೂ ಲೋಡಿಂಗ್ ಇರಲಿಲ್ಲ. ನಮ್ಮ ಸಾವ್ಕಾರ ಇದ್ದು ಶಿವಮೊಗ್ಗ ಖಾಲಿ ಮಾಡಿ ಬಾರ ಹತ್ತಾಗ ದುರ್ಗ ಕೆಂಪಿ ಬರ್ತೀಯಲ್ಲ ಅಂದ. ಹೋಗಿದ್ದು ಹೇಳ್ದಣ್ಣ, ಹುಳಿಕಲ್ ಘಾಟ್ ಬಂದಾಗ ಎತ್ಕೊಳ್ಳೋಣ ಅಂದಾಗ, ಹೌದಲ್ಲ ಒಂದು ಸುಮ್ಮನೆ ಅಲ್ಲಿನೇನು ಹೋಗ್ತೀಯಪ್ಪ, ಸಾಣಿಕೇರಿಗೆ ಬಂದ್ಬಿಡತ್ಲಾಗೆ ಅಂತಂದು ಹಂಗೆ ಮಾಡೋಣ ಅಂತೇಳಿ ಬಿಡೋಣ ಅಂತೇಳಿ ಸುಮ್ಮನೆ ಆದ್ವಿ. ಈಗ ಅವನದು ನಾಳೆ ಬರ್ಬೋದು, ಬಂದೇಟಿಗೆ ಹೋಗೋದ. ಇವಾಗ ಸ್ನಾನ ಮಾಡ್ಕೊಂಬಂದು ಸಿಗೋಣ ಬನ್ನಿ. ಸ್ನಾನ ಮಾಡ್ಕೊಂಬಂದೆ. ಇವಾಗ ಸಿಮ್ ತಗೊಂಬರ್ಬೇಕು. ನಮ್ಮ ಗೆಳೆಗೆ ಒಂದು ಸಿಮ್ ಕೊಡಿಸಿದ್ದೆ 2015ರಾಗ, 16ರಾಗೆ. ಅವನು ಬ್ಯಾಂಕಿಗೆ, ಆಧಾರ್ ಕಾರ್ಡಿಗೆ ಎಲ್ಲದಕ್ಕೂ ಅದೇ ಕೊಟ್ಬಿಟ್ಟಾನೆ. ಅದು ಕಳ್ದೋಗ್ಬಿಟ್ಟತ್ತಂತೆ. ಮತ್ತು ಅದನ್ನು ಚೇಂಜ್ ಮಾಡೋಷ್ಟೊತ್ತಿಗೆ ಎಲ್ಲ ಕಡೆಗೆ ಓಡಾಡಿ ಓಡಾಡಿ ಸಾಕಾಗ್ಬಿಡ್ತತೆ. ಮತ್ತು ಈಗ ಅವ್ನ ಮಕ್ಳಿಗೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡಿಗೆ ಪ್ರತಿಯೊಂದಕ್ಕೂ ಅದೇ ನಂಬರ್ ಕೊಟ್ಬಿಡ್ತಾನೆ. ಅದು ನನ್ನ ಹೆಸ್ರಿಗಿರೋದು. ನಿನ್ನೆ ಫೋನ್ ಮಾಡಿ ಹೇಳ್ದ, ಆಯಿತು ಡೂಪ್ಲಿಕೇಟ್ ತೆಗೆಸ್ಕೊಡ್ತೀನಿ ಬಾರ ಅಂತ ಹೇಳಿದ್ನಿ. ಇಲ್ಲೇ ಸಿಗ್ತತೆ, ಹಂಗೆ ಸಿಮ್ ತೆಗಿಸ್ಕೊಂಡು ಊಟ ಗೀಟ ಪಾರ್ಸೆಲ್ ತಗೊಂಡು ಬರೋದೆ. ಅಲ್ಲಿ 5:30, 5 ಗಂಟೆ ಆಗೈತೆ. ಮತ್ತಿನ್ನೇನು, ಮೀನು ತಿಂದ ಭಾಳ ದಿವಸ ಆಗ್ಬಿಟ್ಟತೆ. ಭೂತಾಯಿ ಮೀನು ತಿನ್ನೋಣಂತ ಹೋಗ್ತಾ ಇದ್ದೀನಿ. ಇನ್ನು ಬಟ್ಟೆ ಇದಾವೆ, ಗಾಡಿ ಕಿತ್ತು ಹೋಗೋದು. ಮೊಬೈಲ್ ಗಾಡಿಗೆ ಬಿಟ್ಟು ಬಂದಿದ್ದೆ, ತಕೊಂಡು ಹೋಗಿ ಸಿಮ್ ತಕೊಂಡು ಸಿಗೋಣ ಬನ್ನಿ. ಹೋಟ್ಲಿಗೆ ಬಂದು ನೋಡಿ, ಇದೇ ಭೂತಾಯಿ ಮೀನು ಪರೋಟ. ನಾನು ಯಾವಾಗಲೂ ಬಂದರೂ ಇಲ್ಲೇ ಬಂದು ಊಟ ಮಾಡೋದು. ಊಟ ಮಾಡಿ ಸಿಗನ್ ಬನ್ನಿ. ಇದೆ ನೋಡಿ ಭೂತಾಯಿ ಮೀನು.
The next day.
ಮಳೆನೇ ಬಿಡಂಗಿಲ್ಲ. ಸಾಣಿಕೆರಿಗೆ ಲೋಡ್ ಮಾಡಲ್ಲ ಮಳೆ ಬಂದರೆ, ಯಾಕಂದರೆ ನೀರು ಹಿಡ್ದು ತೂಕ ಜಾಸ್ತಿ ಬರ್ತದೆ ಅಂತೇಳಿ ಅವ್ರು ಲೋಡ್ ಮಾಡಲ್ಲ. ಅದಕ್ಕೆ ಬಳ್ಳಾರಿಗೆ ಲೋಡ್ ಮಾಡ್ತಾಯಿದ್ದೀನಿ. ರಾಂಪುರಕ್ಕೆ ಖಾಲಿ ಮಾಡಿ ವಾಪಸ್ ಬರ್ಬೇಕು ದುರ್ಗಕ್ಕೆ. ನೋಡಿ ಅಲ್ಲೇ ಎಲ್ಲ ಅಲ್ಲಿ ಕಾಣ್ತಿದೆ ನಮ್ಮ ಹಿಂದೆ ಗಾಡಿ. ಫುಲ್ ಮಳೆ. ಇವಾಗ ಒಂಚೂರು ಮಳೆ ಕಮ್ಮಿ ಆಗೈತೆ. ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆನೆ ರಾಂಪುರ ಹೇಳಿದ್ರೆ ಇಷ್ಟೊತ್ತಿಗೆ ಲೋಡ್ ಆಗಿ ಬರೋದು 10 ಗಂಟೆ ಗುರು. ನಮ್ಮ ಹುಡುಗ ಬರ್ತಾನಂತ ನೋಡಿದ್ರೆ ಅವಂದು ನಿನ್ನೆ ಖಾಲಿ ಆಗಲಿಲ್ಲ, ಅವಿದನು ಇವತ್ತೂ ಖಾಲಿ ಆಗೋ ಡೌಟ್ ಏನೋ ಗೊತ್ತಿಲ್ಲ. ಫಸ್ಟು ತಿಂಡಿ ತಿನ್ನೋಣ. ಇವಾಗ ಡ್ರೈವರ್ ಎಂಟ್ರಿ ಮಾಡ್ಸಕ್ಕೆ ಹೋಗಿದ್ದಾನೆ. ಎಂಟ್ರಿ ಮಾಡಿಸ್ಕೆ ಬಂದಮೇಲೆ ಗಾಡಿ ಕಳಿಸ್ಬೇಕು ಲೋಡ್ಗೆ. ಮಳೆನೇ ಬಿಡ್ತಿಲ್ಲ. ಫಸ್ಟ್ ತಿಂಡಿ ತಿನ್ನೋಣ ಬನ್ನಿ ಗುರು. ಈ ಮಂಗಳೂರಲ್ಲಿ ಏನಾಗತ್ತೋ ಗುರು ಗೊತ್ತಿಲ್ಲ, ಮೋಡ ಏನೋ ತೂತ್ಕಿತ್ ಬಿದ್ದತ್ತೇನೋ ಗೊತ್ತಾಗ್ತಿಲ್ಲ. ಸುಮ್ಮನೆ ಮಳೆ ಬೆಳಿಗ್ಗೆಯಿಂದ ಬಿಡದಲ್ಲೇ ಸುರಿತೈತೆ. ಇವಾಗ ನಮ್ಮ ಡ್ರೈವರ್ ಬಂದು ಎಲ್ಲ ಇದು ಸೀಲು, ಜಾಕೆಟು, ಟೋಪಿ ಅವರೆಲ್ಲ ಕೊಟ್ಟೋಗಿದ್ದಾನೆ. ನಮಗೆ ಪರಿಚಯ ಇರೋ ಡ್ರೈವರೇ. ಎಂಟ್ರಿ ಮಾಡಿಸ್ತೀನಿ, ಫೋನ್ ಮಾಡ್ತೀನಿ ಗಾಡಿ ಎತ್ಕೊಂಬ ಅಂತೇಳಿ. ನೋಡಿ ಅಲ್ಲಿರ್ತಾನೆ, ಎತ್ಕೊಂಡು ತಗೊಂಡೋಗಿ ಗಾಡಿ ಕೊಟ್ಟು ಬರ್ಬೇಕು ನಾನು.
ಒಳಕ್ಕೆ ಹೋಗಿ ಲೋಡ್ ಮಾಡ್ಕೊಂಬರ್ತಾನೆ. ಕೊಟ್ಟು ಎಲ್ಲಿ ಬರೋನ್ ಗುರು, ಅಲ್ಲೇ ಒಂದು ಹೋಟ್ಲ್ ಐತೆ ಎದುರಿಗೆ, ಅಲ್ಲೇ ನಿಂತ್ಕೊಳೋದು. ಇಲ್ಲಾಂದ್ರೆ ಬೀಚ್ ಹತ್ರ ಹೋಗೋಣ ಅಂದ್ರೆ ಅಲ್ಲಿ ಕುತ್ಕೊಳಕ್ಕೆ ಎಲ್ಲಿ ಜಾಗನೂ ಇಲ್ಲ. ಒಂದು ಛತ್ರಿ ತಗೊಂಬೇಕಾಗ್ತದೆ ಅಷ್ಟೇ ಎಲ್ಲ ಓಡಾಡ್ಬೇಕಂದ್ರೆ. ಹಿಂಗೆ ಮಳೆ ಬಂದ್ರೆ ಎಲ್ಲಿ ಕುತ್ಕೊಳಕ್ ಜಾಗ ಇರಲ್ಲ, ಏನಿಲ್ಲ. ಇಲ್ಲಿ ಆಫೀಸ್ ಮಾಡಿದ್ದಾರೆ, ಬಟ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಓಪನ್ನೇ ಇಲ್ಲ. ಲೋಡ್ ಗಾಡಿ ತಗೊಬಂದು ತೋರಿಸ್ತೀನಿ ಲೋಡ್ ಮಾಡ್ಕೊ ಬಂದಾಗ. ಇಲ್ಲಿ ಡ್ರೈವರ್ಗೆ ರೆಸ್ಟ್ ರೂಮು, ಆ ಟ್ರಾನ್ಸ್ಪೋರ್ಟಿಂಗು ಮತ್ತು ಇನ್ನೇನು ಗುರು, ಬಾತ್ರೂಮು ಎಲ್ಲ ಇದ್ದಾವೆ. ಆದರೆ ಏನು ಓಪನ್ ಮಾಡಿಲ್ಲ, ಏನಿಲ್ಲ, ಎಲ್ಲ ಹಂಗೆ ಕೈ ಬಿಟ್ಟಿದ್ದಾರೆ. ನಿಂತ್ಕೊಳಕ್ಕೂ ಕುತ್ಕೊಳಕ್ಕೂ ಜಾಗ ಇಲ್ಲ ಇಲ್ಲಿ. ಅವ್ರು ಹೋಗಿ ಅಲ್ಲಿ ಕುತ್ಕೊಳಕ್ಕೂ ಜಾಗನೂ ಇಲ್ಲ, ಏನಿಲ್ಲ. ಗಾಡಿ ಲೋಡ್ಗೆ ಹೋಗಿ ಬಂದರೆ ಇಲ್ಲೆಲ್ಲ ಓಪನ್ ಆದವು ಅಂದರೆ ಆರಾಮಾಗಿ ಇಲ್ಲೇ ಇರ್ಬೋದು ಡ್ರೈವರ್, ಎಲ್ಲೆಲ್ಲಿ ಹೋಗ್ದಂಗೆ. ಬೀಚ್ಗೆ ಹೋಗಿ ಬಂದು ಇಲ್ಲಿರ್ಬೋದು. ಇಲ್ಲಿ ಎಲ್ಲ ವ್ಯವಸ್ಥೆ ಐತೆ, ಯಾಕೋ ಇನ್ನೂ ಓಪನಿಂಗ್ ಮಾಡಿಲ್ಲ. ಮೋಸ್ಟ್ಲಿ ಟ್ರಾನ್ಸ್ಪೋರ್ಟ್ನವ್ರು ಯಾರು ಬಂದಿಲ್ಲ ಅನ್ಸುತ್ತೆ ಇಲ್ಲಿಗೆ ಬಾಡಿಗೆಗೆ. ಎಲ್ಲ ಆ ಕಡೆ ಇದ್ದಾರೆ ಎಲ್ಲಂದ್ರಲ್ಲೇ. ನಮ್ಮ ಟ್ರಾನ್ಸ್ಪೋರ್ಟ್ನರಂತೂ ಬೈಕಂಪಾಡಿನಾಗಿದ್ದಾರೆ. ಇಲ್ಲಿಂದ 5-6 ಕಿಲೋಮೀಟ್ರ್ ಹೋಗ್ಬೇಕು ನಮ್ಮ ಟ್ರಾನ್ಸ್ಪೋರ್ಟ್ನಾಗ ಹೋಗ್ಬೇಕಂದ್ರೆ. ಬೇರೆ ಅಲ್ಲಿದಾವ ಅವು ತಮಿಳ್ನಾಡಿಂದು. ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಇಲ್ಲಿ ಬಂದರೆ ಸಾಕು, ಬೇಗ ಲೋಡಿಗೆ ಕಳಿಸ್ಬೋದು. ಅಲ್ಲಿ ಮೊದಲು ಇಲ್ಲೇ ಗೊಬ್ಬರದ ಗೋಡನ್ನಾಗಿತ್ತು ನಮ್ದು ಆಫೀಸು. ಆರಾಮ್. ಇವಾಗ ಕರ್ದ ಗುರು ನಮ್ಮ ಡ್ರೈವರ್ ಬಾ ಅಂತೇಳಿ. ಅಣ್ಣ, ಛತ್ರಿ ಇಟ್ಕೊಂಡು ಎತ್ಲಾಗ ಬಿಡ್ತೀನಿ ಅಣ್ಣ, ಅಡ್ಡ ಸೈಡಿಗೆ ನಡಿ. ನೋಡಿ, ಎಲ್ಲ ಮಳೆ ಬರೋದಕ್ಕೆ ಯೋಸಕ್ಕೊಂದು ಗಾಡಿಗಳು ನಿಂತ್ಕೊಂಡ್ಬಿಡ್ತಾವೆ. ಲೋಡೇ ಮಾಡ್ತಿಲ್ಲ ನೋಡಿ. ಇಲ್ಲೆಲ್ಲ ನಮ್ಮ ದುರ್ಗದ್ದೊಂದು ಗಾಡಿ ಬಂದಿತ್ತು ಗುರು, ಅದು ಎತ್ಲಾಗ ಹೋತ ಅನ್ನೋದೇ ಗೊತ್ತಾಗ್ಲಿಲ್ಲ. ನೀನು ಲೋಡ್ ಗೀಡ್ ಮಾಡ್ಕೊಂಡು ಹೋದ್ರೇನೋ. ಅಲ್ಲೊಂದು ಬಂದೈತಿ ಜಸ್ಮಿನ್ ಅದ, ತಸ್ಮಿಯಾ. ನೋಡಿ, ಮಳೆನೇ ಬಿಡ್ತಿಲ್ಲ ಅಲ್ಲ ಗುರು, ಇನ್ನೂ ಜಾಸ್ತಿನೇ ಆಗ್ತೈತೆ ಮಳೆ. ಇಲ್ಲಿಂದ ರೈಟಿಗೆ ಹೋಗ್ಬೇಕಷ್ಟೇ, ಹಾರ್ಬರ್ ಗೇಟು ಇದು. ಅಲ್ಲೇ ಮತ್ತೆ ಇರಿಟೇಟ್ ಆಗಂಗೆ ಮಾಡ್ತೈತೆ ನನಗೆ ಟಕ್ಕು ಟಕ್ಕು ಅಂತೇಳಿ. ವೈಪರು, ವೈಪರ್ ಮಷೀನಿಗೆ ಏನಾನ ಒಂದು ಆಲ್ಟ್ರ್ ಮಾಡ್ಬೇಕು ಫಸ್ಟ್. ಡ್ರೈವರ್ ಹೋಗ್ತಾ ಇದ್ದಾನೆ ಲೋಡಿಗೆ, ಕಬೀರ್ ಅಂತೇಳಿ. ಬಂಡಿ ಮುರಿದೋಗಿತ್ತು, ಹಾಕಿ ಕಳ್ಸಿದ್ದೀನಿ. ಮಳೆ ಬರ್ತೈತೆ ನೋಡಿ, ಇಲ್ಲಿ ಹಾರ್ಬರ್ ಗೇಟ್ ಒಳಗೆ ಹೋಗ್ತೈತೆ. ನಮಗೆ ಪರಿಚಯ ಇರೋ ಡ್ರೈವರೇ. ನಾವು ಇವ್ರಿಬ್ರಿದ್ರೆ ಟೆನ್ಷನ್ ತಗೊಳಲ್ಲ. ಇದು ಮುರಿದೋಗ್ಬಿಟ್ಟತೆ, ಇದು ಬೀಳೋದೊಂಚೂರು ಕಷ್ಟ ಐತೆ. ಹಾಕ್ಕೊಂಬರ್ತಾನೆ, ಇಲ್ಲಾಂದ್ರೆ ಹಗ್ಗ ಕಟ್ಕೊಂಬರ್ತಾನೆ. ಒಟ್ಟು ಏನಾಗ್ಲಿ ಗಾಡಿ ಲೋಡ್ ಮಾಡ್ಕೊಂಬರ್ತಾನೆ. ಏನಣ್ಣ, ಏನ್ ಬೇಕು? ಏನ್ ಬೇಕು? ಸರಿ, ಹೋಗ್ ಬಾ. ನೋಡಿ, ಶೇಪ್ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ. ದುರ್ಗ ಫುಲ್ ಸರ್ವಿಸ್ ಮಾಡ್ಸೋದು ಅಷ್ಟೇ ಇರೋದು. ಇವಾಗ ಎಷ್ಟು? 10:30 ಟೈಮು, ಒಂದು 12:30 1 ಗಂಟೆಗೆ ಬರ್ಬೋದು ಅಂದ್ಕೊಂಡಿದ್ನಿ. ಇವಾಗ ಅಲ್ಲಿವರೆಗೂ ಹೋಗಿ ಟೀ ಕುಡಿಯೋಣ, ಇಲ್ಲಾಂದ್ರೆ ಹಾರ್ಬರ್ ಹತ್ರ ಹೋಗೋಣ. ಹಾರ್ಬರ್ ಅಂತೀನಿ, ಬೀಚ್ ಹತ್ರ ಹೋಗೋಣ ಬನ್ನಿ. ಮೀನು ಗಾಡಿಗಳು ನೋಡ್ಗುರು, ಇಲ್ಲಿ ಮೀನು ಮಾರ್ತಾರೆ. ಎಲ್ಲ ತಂದಿದ್ದಾರೆ ಮಾರ್ಕೆಟಿಗೆ.
ಸಖತ್ ಹೊಡಿತಾರೆ ಗಾಡಿ, ಮೀನು ಗಾಡಿ ಮಾತ್ರ. ಮಳೆ ಬಂದಿರೋ ಕಾರಣದಿಂದ ಟೂರಿಸ್ಟ್ ಯಾರು ಇಲ್ಲ. ಅಲ್ಲಿ ಜಿಪ್ ಲೈನ್ ಐತೆ ಮ್ಯಾಗ್ಲಿಂದ, ಅಲ್ಲಿ ಯಾರು ಇಲ್ಲ, ಏನಿಲ್ಲ. ಯಾವ ಸ್ಮಾರ್ಟ್ ಸ್ಲೀಪರ್ ಬಸ್ ಬೇರೆ ಬಂದು ನಿಂತ್ಕೊಂಡ, ನೈಟ್ ಸರ್ವಿಸ್ ಗಾಡಿ ನೋಡಿ. ಪಣಂಬೂರು ಕಡಲ ತೀರ welcome ಅಂತ ಹೇಳ್ತಿದ್ದಾರೆ. ಹೋಗೋಣ. ಸಮುದ್ರಕ್ಕೆ ಪ್ರವೇಶ ನಿಷೇಧಿಸಲಾಗಿದ್ರೆ, ಅಂದರೆ ಯಾರು ಈಜಬಾರ್ದು, ಯಾಕೆ ಈಜಬಾರ್ದು ಏನು ಅಂತೇಳಿ ಬೀಚ್ ಹತ್ರ ಹೋಗಿ ಹೇಳ್ತೀನಿ ಬನ್ನಿ. ಫಸ್ಟ್ ಟೀ ಕುಡಿಯೋಣ. ನೋಡಿ ಗುರು, ಬೀಚ್ ಒಳಗೆ ಪ್ರವೇಶ ಇಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡೋದಷ್ಟೇ. ಅಲ್ಲೇ ಇಲ್ಲಿಗನ್ನ ಬರ್ತವೆ ಒಂದೊಂದು ಟೈಮ್ನಾಗೆ, ಅಲ್ಲಿರ್ತಾವೆ ನೀರು ಬೇಸಿಗೆಗೆ. ಇವಾಗ ಮಳೆಗಾಲ ಅಲ್ಲ, ಫುಲ್ ನೀರು. ಜನನೂ ಯಾರಿಲ್ಲ, ಮಳೆ ಬಂದರೆ ಯಾರು ಬರಲ್ಲ. ಸಾಯಂಕಾಲ ಆದರೆ ಬರ್ತಾರೆ ಜನ. ಇವಾಗ ನಾವೇ ಒಂದು ಸ್ವಲ್ಪ ಡ್ರೈವರ್ಗಳು ಬೇರೆಯವ್ರು ಅಷ್ಟೇ. ಲವರ್ಸ್ಗಳು ಅವ್ರು ಇವ್ರು ಬರ್ತಾರೆ. ನಮ್ಗೆ ಯಾಕೆ ಗುರು ಅವ್ರ ಸವಸ, ನಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗೋಣ ಅಷ್ಟೇ ನೋಡಿ. ನಮ್ಗೆ ಯಾಕೆ ಬೇಕು ಇವ್ರು ಹುಷಾರ್ರಿ, ಯಾರನ್ನ ಹೆಂಗನ ಮಾಡ್ಕೊಳ್ಳಿ. ನೋಡಿ ಬರ್ತಾಯ್ತು ನೋಡಿ ಗುರು ಲೋಡಾಗಿ ಗಾಡಿ. ಅದು ಎಷ್ಟೊತ್ತಿಗೆ ಹೋಗಿತ್ತು ಅಂದರೆ 10:30ಗೆ ಹೋಗಿತ್ತು. 12 ಗಂಟೆಗೆ ಬಂತು ವಾಪಸ್ಸು, 1:30 ಗಂಟೆಗೆ. ನೋಡಿ ಅಲ್ಲಿ ಗೇಟ್ ಒಳಗೆ ಬರ್ತಾ ಇದೆ. ಇನ್ನು ಪಾರ್ಕಿಂಗ್ ಹಾಕ್ಬೇಕು, ಬಿಲ್ ಯಾವಾಗ ತಂದು ಕೊಡ್ತಾರೋ ಗೊತ್ತಿಲ್ಲ. ಏನೋ ಡೆಫಿನ್ ಸಿಗ್ನಲ್ ಬೇರೆ ಬರ್ತೈತೆ ಅಂತ ಹೇಳಿದ ನಮ್ಮ ಡ್ರೈವರು. ಏನನ್ನ ಆದ್ರೆ ಹೆದರಿಕೊಂಡ್ಬಿಡ್ತಾನೆ ನಮ್ಮ ಡ್ರೈವರು. TT ಅಂತ ಸಿಗ್ನಲ್ ಬರ್ತೈತೆ ಅಂತ, ಇರ್ಲಿ ಬಾರೋಣ, ಏನು ತೊಂದರೆ ಇಲ್ಲ ಅದಕ್ಕೇನು. ಅದು ಡೆಫಿಂದ ಅದಕ್ಕೆ ಸುಮ್ಮನೆ ಬರ್ದೇನೆ. ಮಳೆ ಬೇರೆ ಕೊಟ್ಲ ಕೊಡ್ತೈತೆ, ಅದಕ್ಕೆ ಒಂದು ಛತ್ರಿ ತಗೊಂಬಿಟ್ಟೆ ಅಲ್ಲಿ. ಮಳೆನೇ ಬಿಡಂಗಿಲ್ಲ ಗುರು. 100 ರೂಪಾಯಿ ಛತ್ರಿ 150 ರೂಪಾಯಿ ಕೊಟ್ಟು ತಗೊಂಡಿನಿ, 170 ರೂಪಾಯಿ ಕೊಟ್ಟು. ಮಳೆ ಅಲ್ಲ, ಮಳೆಗಾಲದಾಗ ಒಂದು ವ್ಯಾಪಾರ. ಬೇಸಿಗೆಗಾದರೆ 80 ರೂಪಾಯಿ 100 ರೂಪಾಯಿ ಅಷ್ಟೇ ಇದು ಬೇಸಿಗೆ ಟೈಮ್ನಾಗೆ. ಬೇಸಿಗೆ ಟೈಮ್ನಾಗ ಎಲ್ಲ ಎತ್ತಿಟ್ಬಿಡ್ತಾರೆ, ಮಾರಲ್ಲ. ನೋಡಿ ಬರ್ತಾ ಇದೆ ಹೊರಗಡೆ. ಇನ್ನೇನು ಪಾರ್ಕಿಂಗ್ ಹಾಕ್ಯಬೇಕಷ್ಟೇ. ಲಿಫ್ಟ್ ಎತ್ಕೊಂಬಂದಾನೆ. ಲಿಫ್ಟು ಯಾಕೆ ಎತ್ಕೊಂಬಂದ ಅಂದರೆ ಒಳಗಡೆ ಏನೋ ತೊಂದರೆ ಆಗ್ಬಿಡ್ದು ಅಂತೇಳಿ. ಇಲ್ಲೇ ಇದೀನಿ ಬಾರಣ. ಹ್ಞೂ ಬಂದು ನೋಡಿ, ಬಾ ಬಾ ಇಲ್ಲೇ ಸೈಡ್ ಹಾಕು. ಹೆಡ್ಲೈಟ್ ಒಂದು ಸಿಂಗಲ್ ಆಗ್ಬಿಟ್ಟತೆ, ಇನ್ನೊಂದು ಹಾಕ್ಯಬೇಕಾಗಿತ್ತು. ಅದನ್ನ ಬಲ್ಬ್ ತಕೊಬಂದು ಇಟ್ಟಿದ್ನಿ, ಹಾಕ್ಯಂಬಕ್ ನೋಡಿ. ಹೋಗಿ ಹಾಕ್ಬೇಕು ಗುರು. ರಾತ್ರಿಗೆ ಘಾಟ್ನಾಗ ನೆಟ್ವರ್ಕ್ ಬರಲ್ಲ, ಅಲ್ಲಿ ನೆಟ್ವರ್ಕಿಗೆ ಹೋಗಿದ್ದು ನಾನು, ಸರಿಯಾಗಿ ದಾರಿ ಕಾಣಲ್ಲ ಏನಿಲ್ಲ. ಹೆಡ್ಲೈಟ್ ಬಲ್ಬ್ ಹಾಕ್ಯಂಬೇಕು. ಬನ್ನಿ ನಮ್ಮ ಡ್ರೈವರ್ನ ಮಾತಾಡ್ಸ್ಕೊಂಡು ಪಾರ್ಕಿಂಗ್ ಹೋಗೋಣ. ಪಾರ್ಕಿಂಗ್ ಬರ್ತೀಯಾ ಬಿಲ್ ತಗೊಂಡು? ಪಾರ್ಕಿಂಗ್ಗೆ 20,000 ಡೀಸೆಲ್ ಹಾಕ್ಸ್ಕೊಂಡೆ. 20,000ಕ್ಕೆ ರಾಂಪುರಕ್ಕೆ ಹೋಗಿ ವಾಪಸ್ ದುರ್ಗಕ್ಕೆ ಬರ್ತೈತೋ ಇಲ್ಲ ಗೊತ್ತಿಲ್ಲ. ಡೌಟಿನ ಮೇಲೆ 20,000 ಹಾಕ್ಸಿದ್ದೀನಿ. ನೋಡೋದು ಎಷ್ಟು ಬೇಕಂದ ಒಂದು 20,000 ಹಾಕ್ಸೋಣ, ನೋಡೋಣ. ಹೋಗಿ ಬಂದ್ರೆ ಹಂಗಾತು, ಇಲ್ಲಾಂದ್ರೆ ಆಮೇಲೆ ನೋಡೋಣ ಅಂತಂತೇಳಿ ಡೌಟಿನ ಮೇಲೆ ಅಷ್ಟು ಹಾಕ್ಸ್ಕೊಂಡು ಹೊರಟಿದ್ದೀನಿ. ಡೆಫ್ ಬರ್ಬೇಕಾದ್ರೆ ನಿನ್ನೆ ಅಲ್ಲೇ ಹುಬ್ಳಿ ಹತ್ರ ಹಾಕ್ಕೊಂಡಿದ್ದೆ ಅಲ್ಲ ಮೊನ್ನೆ. ಏನಿಲ್ಲ, ಡೆಫು ಹಾಕ್ಸ್ತಿದ್ದೆ, ಯಾಕಂದ್ರೆ ಇವಾಗ ಹೋಗಿ ಸರ್ವಿಸ್ ಮಾಡ್ಬೇಕು ನಾವು, ಗಾಡಿ ಸರ್ವಿಸು. ಏನೋ ಸೆಕೆಂಡ್ ಆಕ್ಸಲ್ನಾಗ ಏನೋ ಗಡ್ಡು ಗಡ್ಡು ಅಂತ ಐತೆ, ಏನು ಮುರಿದೋಗೈತೆ ಗೊತ್ತೇ ಆಗಂಗಿಲ್ಲ ಅದು. ಸೆಕೆಂಡ್ ಆಕ್ಸಲ್ನಾಗ ಫಸ್ಟ್ ಆಕ್ಸಲ್ನಾಗ ಗೊತ್ತೇ ಇರ್ತಿಲ್ಲ. ಅದು ಟೈರ್ ಬಿಚ್ಚಿ ನೋಡಿದ್ದೆ ಗುರು ನಿನ್ನೆ ಸಾಯಂಕಾಲ ಬಂದಾಗ, ಗೊತ್ತಾಗ್ಲಿಲ್ಲ. ಶೋರೂಮ್ಗೆ ಹೋಗಿ ಹಬ್ಬ ಬಿಚ್ಚಿದ ಮೇಲೆ ಗೊತ್ತಾಗೋದು ಏನು ಮುರಿದೈತೆ ಒಳಗಂತಂದು. ಮೋಸ್ಟ್ಲಿ ಬೇರಿಂಗ್ ಹೋಗಿರ್ಬೇಕು ಅನ್ಸುತ್ತೆ. ಬೇರಿಂಗು ಇಲ್ಲಾಂದ್ರೆ ಚಕ್ನಟ್ ಏನನ್ನ ಆಗಿದ್ರೆ ಹಂಗಾಗೋದು. ಇನ್ನೇನು ನಾಳೆ ಖಾಲಿ ಮಾಡ್ಬಂದು ಶನಿವಾರ ಬಿಚ್ಚೋದೆ. ನೋಡಿ, 2 ಪಾಯಿಂಟ್ ಐತೆ, 2 ಪಾಯಿಂಟ್ ಇದ್ರೆ ಸಾಕು, ಆರಾಮಾಗಿ ಹೋಗ್ತತೆ. ಸಿಕ್ಕಾಪಟ್ಲೆ ಮಳೆ ಬೇರೆ ಬರ್ತೈತೆ. ನಮ್ಮ ಹುಡ್ಗನ್ ಖಾಲಿ ಆಗಿ ಬರೋಷ್ಟೊತ್ತಿಗೆ ಸಾಯಂಕಾಲ ಆಗ್ತತೆ. ಅದಕ್ಕೆ ಇನ್ನೇನು ನಿಧಾನಕ್ಕೆ ಹೋಗ್ಬಿಡೋಣ ಅಂತೇಳಿ. ಸಾಣಿಕೆರೆ ಇದ್ರೆ ಸಾಯಂಕಾಲ ಬಿಡ್ತಿದ್ದೆ, ರಾಂಪುರ ಎಲ್ಲ ಲೇಟ್ ಆಗುತ್ತೆ, ಅದಕ್ಕೆ ಹೊರಟು ಬಿಡೋದು. ನೋಡೋದು, ಅವ್ನು ಬಂದ್ರೆ ಅವನಿಗೆ ಹೇಳೋದು ರಾಂಪುರಕ್ಕೆ ತುಂಬ್ಕೊಂಡ್ ಬಾರೋ ನೀನು ಅಂತೇಳಿ. ನೋಡೋಣ. ಅಲ್ಲೇ ಬೆಂಗಳೂರು ರೋಡಾಗ ಹೋಗ್ತಾ ಇದೀನಿ ನೋಡಿ, ಸಕಲೇಶ್ಪುರ ಹಾಸನ್ ರೋಡ್ ಇದು. ನಂತೂರ್ ಸರ್ಕಲ್ ಆಗ್ಲಿತ್ತು, ಲೆಫ್ಟ್ ಹೊಡ್ಕೊಂಡ್ ಬಂದೆ, ಫುಲ್ ಜಾಮ್ ಆಗ್ಬಿಟ್ಟಿತ್ತು ಅಲ್ಲಿ. ಇಲ್ಲೊಂದು ಸಣ್ಣ ಡೌನ್ ಬರ್ತತೆ. ನಂದು ಯಾಕೋ ಬ್ರೇಕ್ ಬೇರೆ ಸರಿಯಾಗಿ ಬರ್ತಿಲ್ಲ, ಅದಕ್ಕೆ ಇಂಜಿನ್ ಬ್ರೇಕ್ ಹಾಕೊಂಡು ಇಳಿಸ್ತಾ ಇದೀನಿ ಗುರು. ಯಾಕಂದ್ರೆ ಕೆಳಗ್ ಸರ್ಕಲ್ ಐತೆ, ಗೊತ್ತಾಗೋದಿಲ್ಲ ಏನಿಲ್ಲ. ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ನಿಧಾನಕ್ಕೆ ಇಳಿಸ್ತಾ ಇದೀನಿ ಸಣ್ಣ ಗೇರ್ನಾಗೆ. ನೋಡಿ, ಡೌನು, ಸಡನ್ಲಿ ಡೌನು, ಅಲ್ಲಿ ಕೆಳಗೆ ಬೇರೆ ಟರ್ನಿಂಗು, ಮತ್ತೆ ಆ ಕಡೆ ಸಿಟಿಗಳಿಂದ ಬಂದು ಈ ರೋಡಿಗೆ ಟಚ್ ಆಗ್ತವೆ. ಗಾಡಿ ನಿಂತ್ಕೊಂಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಗುರು? ಎಲ್ಲರೂ ಸೈಡ್ಗೆ ಹೋಗ್ಬಿಡ್ಲಿ, ಹೋದ್ರೆ ಹೋಗ್ಬಿಡ್ಲಿ. ಯಾವ್ದನ್ ಬೈಕು ಆಟೋನ ಬಂದ್ಬಿಟ್ರೆ ಏನ್ ಮಾಡ್ತೀರಾ? ಕಾಲ ಅಡ್ಡ. ಅದಕ್ಕೆ ನೋಡಿ, ಇನ್ನೇನು ಇನ್ನೊಂದು ಲಾಸ್ಟ್ ಟರ್ನಿಂಗ್ ಐತೆ, ಅದನ್ನ ದಾಟಿ ಇದನ್ನ ಬಂದು BC road ಎಲ್ಲ ದಾಟಿ ಬಂದೆ, ಬಂಟ್ವಾಳ ಅವೆಲ್ಲ. ಅಲ್ಲಿ ಎಷ್ಟಕ್ಕೊಂದು ಜಾಮ್ ಆಗೋದಂತೀರ BC ರೋಡ್ನಾಗೆಲ್ಲ. ಇವಾಗ 24 ಲೈನು, ಇವಾಗ ಇನ್ನೊಂದು ಯಾವ್ದೋ ಗುರು, ನೆಲ್ಯಾಡಿನ ಯಾವ್ದೋ ಬರ್ತತೆ, ಅದು ಊರ ಹೆಸರು ಮರ್ತೋಗೈತೆ. ಪುತ್ತೂರಿಗೆ ಹೋಗ್ತತೆ ಆ ರೋಡ್ನಾಗೆ ಅಲ್ಲಿಂದ. ಸರಿ, ಅಲ್ಲಿ ಅದೊಂದು ಫ್ಲೈಓವರ್ ಕೆಲಸ ಮ್ಯಾಲೆ ಗಾಡಿ ಹೋಗ್ಬಿಟ್ರೆ ಯಾವ ಜಾಮು ಇರಲ್ಲ ಏನಿಲ್ಲ. ಇನ್ನೊಂದು ಯಾವ್ದು ಗುರು, ಮಾಣಿ ಮಾಣಿ ಮರ್ತೇ ಬಿಟ್ಟಿದ್ದು ನೋಡಿ. ಮಾಣಿನಾಗ ಒಂದು ಫ್ಲೈಓವರ್ ಆಗ್ಬೇಕು, ಆ ಫ್ಲೈಓವರ್ ಆದ್ರೆ ಮುಗೀತು, ಎಲ್ಲ ಮೇಲೆ ಹೋಗ್ತಾವ ಗಾಡಿ. ಮೋಸ್ಟ್ಲಿ ಇದೇ ಇರ್ಬೇಕು ಗುರು ಮಾಣಿ, ಮೇಲೆ ಹೋಗ್ತಿದಾವ ಗಾಡಿ. ಅಡ್ರೆಸ್ಸೇ ಇಲ್ಲ, ಕೆಳಗೆ ಹೋಗವು. ಇಲ್ಲಿ DOC ತುಂಬ್ಕೊಂಬಂದಿದ್ದೆ ಮೆಲ್ಕರ್ಗೆ, ಮೆಲ್ಕರೇ ಇದು ಮೋಸ್ಟ್ಲಿ, ಮೆಲ್ಕರ್. ಇಲ್ಲಿ ಓಲ್ಡ್ ಕಾಸರಗೋಡು ರೋಡ್ನಾಗ ಹೋಗಿ ಖಾಲಿ ಮಾಡಿ ಬಂದಿದ್ದೆ DOC. ಮಂಗ್ಳೂರಿಗೆ ಇದು ನಾಗ್ಪುರಿಂದ ತುಂಬ್ಕೆ ಬಂದಾಗ. ಇವಾಗ ಎರಡು ಸಲಿನೂ ಕೋಕ್ ತುಂಬ್ಕೊಂಡೆ ಬಂದಿರೋದು, ವಾಪಸ್ಸು ಕೋಕ್ ತುಂಬ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಸಿಕ್ಕಾಪಟ್ಲೆ ಬರ್ತೈತೆ, ಬೆಳಗ್ಗೆಯಿಂದ ಬಿಟ್ಟು ಬಿಡ್ದಾನೆ ಬರ್ತೈತೆ ಮಳೆ. ಮಳೆಯಿಂದಾಗಿ ಜನರ ಜೀವನ ಅಸ್ತವ್ಯಸ್ತವಾಗ್ಬಿಟ್ಟಿದೆ ಇಲ್ಲಿ. ಚಾಲಕರ ಜೀವನ ಇನ್ನೂ ಅಸ್ತವ್ಯಸ್ತವಾಗ್ಬಿಟ್ಟಿದೆ. ಯಾಕಂದ್ರೆ ಮಳೆ ಬಂದ್ರೆ ಲೋಡ್ ಮಾಡಲ್ಲ ಅಲ್ಲಿ ಯಾವ ಫ್ಯಾಕ್ಟ್ರಿಯವ್ರು. ಯಾಕೆ ಲೋಡ್ ಮಾಡಲ್ಲ ಅಂದ್ರೆ ಇದು ತೂಕ ಬರೇ ನೀರು ತುಂಬಿ ತೂಕ ಜಾಸ್ತಿ ಬರ್ತತೆ. ಮತ್ತೆ ನಾವು ಫ್ಯಾಕ್ಟ್ರಿಗೆ ಹೋಗೋಷ್ಟೊತ್ತಿಗೆ ನೀರು ಖಾಲಿ, ನೀರೆಲ್ಲ ಸೋರ್ ಹೋಗ್ತತಲ್ಲ, ಅದಕ್ಕೆ ಸಾಲ್ಟೇಜ್ ಬರ್ತತೆ ಅಂತೇಳಿ ಲೋಡ್ ಮಾಡಲ್ಲ ಮಳೆ ಬಂದರೆ. ಮೊದಲೇ ಸಾಣಿಕೆರೆ ಫ್ಯಾಕ್ಟ್ರಿ ಲೋಡ್ ಮಾಡೋದಿಲ್ಲ. ಶಿವಮೊಗ್ಗ ಕಿತ್ತು ಹುಳಿಕಾಲ್ ಘಾಟ್ ಬೇರೆ ಬಂದಾಗೈತೆ. 1 ಅವರ್ದ ಮೇಲೆ ಹೋಗ್ಬೇಕಂದ್ರೆ ನಮ್ಮ ಟ್ರಾನ್ಸ್ಪೋರ್ಟ್ನವರು 1 ಅವರ ಘಾಟ್ ಮೇಲೆ ಮಾತ್ರ ಹೋಗಲ್ಲ ನಾನು ಗಾಡಿ ತಗೊಂಡು. ಆ ರೋಡ್ನಾಗ 1.5 1 ಬರ್ತೈತೆ ಮೈಲೇಜ್ ನಮ್ಮ ಗಾಡಿ ಅಂತೇಳಿ ಓನರ್ ಹತ್ರ ಮಾತಾಡಿ ಆಮೇಲೆ ರಾಂಪುರಕ್ಕೆ ಲೋಡ್ ಮಾಡಿದ್ದು. ಇವಾಗ ಮೆಲ್ಕಾರ್ ಘಾಟ್ ಹೋಗ್ತಾ ಇದೀವಿ. ಊಟ ಗೀಟ ಎಲ್ಲ ಅಲ್ಲೇ ಮುಗಿಸ್ಕೊಂಬಂದೆ. ಏನು ರಾತ್ರಿ ಊಟ ಒಂದೇ ಸಲ ಹಾಸನೋ ಇಲ್ಲಾಂದ್ರೆ ಎಲ್ಲಾನು ಅಂತ ಮಾಡಬೇಕು. ಸಕಲೇಶ್ಪುರ ಇಲ್ಲೊಂದು ಡೈವರ್ಷನ್ ಆಯ್ತು ಗುರು. ಬನ್ನಿ ಮುಂದೆ ಹೋಗಿ ಸಿಗೋಣ.
खत्म, bye bye, tata, good bye, गया।